ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Ravi H R ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನು ಅಂತಂತಂದ್ರೆ, ಆ, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ ರಿಕ್ರೂಟ್ಮೆಂಟ್ ಅನ್ನ ಕರೆದಿದ್ದಾರೆ. ಸೊ ಅದರ ನೋಟಿಫಿಕೇಶನ್ ಇದು. ಸೊ ಯಾವಾಗೆಲ್ಲ ಇರುತ್ತೆ ಅಂತ ಹೆಡ್- ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತಾರಂದು ಇದನ್ನ ಬಿಟ್ಟಿದ್ದಾರೆ ನೋಟಿಫಿಕೇಶನ್. ಸೊ ಇದು ಕ್ಲಿಯರ್ ಕಟ್ ನೋಟಿಫಿಕೇಶನ್ ಎಲ್ಲ. ಸೊ ಇಲ್ಲಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಏನು ಅಂತಂತಂದ್ರೆ, ಇದು ಎಲ್ಲಿಂದ ಬಂದಿದೆ ಅಂತಂತಂದ್ರೆ, ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಅಂತ ಇದೆ ಅಲ್ಲ. ಸೊ ಆಡ ಅಂದ್ರೆ ಒಳಾಡಳಿತ ಇಲಾಖೆ, ವಿಧಾನಸೌಧ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಧಿ, ಬೆಂಗಳೂರು. ಸೊ ವಿಷಯ ಏನು ಅಂತಂತಂದ್ರೆ, ರಾಜ್ಯದಲ್ಲಿ ಏನದಾವಲ್ಲ, ಕರ್ನಾಟಕ ರಾಜ್ಯದಲ್ಲಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿನ ಫೈರ್ ಆಪರೇಟರ್ ಹುದ್ದೆಯ ಪದನಾಮೀಕರಣ ಮತ್ತು ಕರಡು ವೃಂದ ಮತ್ತು ನೇಮಕಾತಿ ನಿಯಮಕ್ಕೆ ಮಂಜೂರು ನೀಡುವ ಬಗ್ಗೆ ಅಂತ ಇದೆ. ಸೊ ಏನು ಅಂತಂತಂದ್ರೆ, ಫೈರ್ ಸೇಫ್ಟಿ ಅಲ್ಲಿ ಇರುವಂಥದ್ದು ಏನು ಅಂತಂದ್ರೆ, ಕೆಲವೊಂದಿಷ್ಟು ನೋಟಿಫಿಕೇಶನ್ ಕರೆಯೋದಕ್ಕೋಸ್ಕರ ಇವರು ಒಂದು ವಿಚಾರಣೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಮೊದಲನೇದಾಗಿ ಏನು ಅಂತಂತಂದ್ರೆ, ಇಲ್ಲಿ ಈ ಮೇಲ್ಕಂಡ ವಿಷಯಗಳನ್ನ ಎಷ್ಟಿದಾವೆ ಅಂತಂತಂದ್ರೆ, ಏಳು ಸಾವಿರದ ಮುನ್ನೂರ ಹದಿಮೂರುಗಳು ಹುದ್ದೆಗಳು ಮಂಜೂರಾಗಿರ್ತವೆ. ಸೊ ಠಾಣಾಧಿಕಾರಿಗಳು, ಅಗ್ನಿಶಾಮಕ ಚಾಲಕ, ಚಾಲಕ ತಂತ್ರಜ್ಞ, ಅಗ್ನಿಶಾಮಕ ಸೇರಿದಂತೆ ಒಟ್ಟು ಎಷ್ಟು ಇರ್ತಾವ ಅಂತಂದ್ರೆ ಐದು ಸಾವಿರ ಐದುನೂರ ಇಪ್ಪತ್ತ್ಮೂರು ಏನು ನೇರ ನೇಮಕಾತಿ ಹುದ್ದೆಗಳಾಗಿರ್ತವೆ. ಸೊ ಆಡಳಿತಾತ್ಮಕ ಮತ್ತು ಅದರಿಂದ ಅವ್ರು ತಗೋತಾರೆ. ಸೊ ಮೊದಲನೇದಾಗಿ ನೋಡ್ತಾ ಹೋಗೋಣ ಇಲ್ಲಿ. ಸೊ ಎಷ್ಟು ಹುದ್ದೆಗಳು, ಅದ್ರ ಸ್ಯಾಲ್ರಿ ಎಷ್ಟು, ಮತ್ತೆ ಎಷ್ಟು ಖಾಲಿ ಇದಾವು ಅಂತ. ಸೊ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ನೋಡ್ಬೋದು, ಪ್ರಸ್ತುತ ನಿಯೋಜಿತ ಎಷ್ಟು ಹುದ್ದೆಗಳು ಇರ್ತಾವ ಅಂತಂತಂದ್ರೆ, ಒಂದನೇದಾಗಿ ಸೊ ಮೊದಲನೇದಾಗಿ ನೋಡ್ಕೊಳ್ಳಿ ಏನೇನಿದೆ ಎಲ್ಲ ಇದು. ನೀವು ಯಾವ ರೀತಿ ಆ, ಪದೋನ್ನತ ಮಾಡಿದಾರ ಅವರು. ಸೊ ಒಂದು ಕೆಲವೊಂದಿಷ್ಟು ಜನ. ಸೊ ಅಗ್ನಿಶಾಮಕ ಚಾಲಕ ಇದ್ದಾವೆ ನೋಡಿ ಇಲ್ಲಿ. ಎಷ್ಟು ಅಂತಂತಂದ್ರೆ, ಆ, ಒಟ್ಟಾರೆ ಖಾಲಿ ಹುದ್ದೆಗಳು ಎರಡು ನೂರ ತೊಂಬತ್ನಾಲ್ಕು ಇದ್ದವು. ಸೊ ಅದಕ್ಕೆ ನೀವು ರೆಡಿಯಾಗಿ. ಸೊ ಚಾಲಕ ತಂತ್ರಜ್ಞ, ಚಾಲಕ ಮತ್ತು ತಂತ್ರಜ್ಞರಿಗೆ ಆಪರೇಟರ್ಗೆ ಏನಿರ್ತಾವೆ ಅಂದ್ರೆ ಮೂವತ್ತೆರಡು ಪೋಸ್ಟ್ ಖಾಲಿ ಇದ್ದವು. ಸೊ ಅಗ್ನಿಶಾಮಕ ಅಂತಂದ್ರೆ ನೀವು ಅಲ್ಲಿ ಕೆಲಸ ಮಾಡಬೇಕಾದ್ರೆ ಒಳಗಡೆ, ಸೊ ಹದಿನೈದು ನೂರ ಎರಡು ಪೋಸ್ಟ್ಗಳು, ಅಂದ್ರೆ ಒಂದು ಸಾವಿರ ಐದುನೂರ ಎರಡು ಪೋಸ್ಟ್ಗಳು ಖಾಲಿ ಇದ್ದವು. ಸೊ ಒಟ್ಟಾರೆ ಎಷ್ಟು ಪೋಸ್ಟ್ ಇದ್ದಾವೆ ಅಂತಂದ್ರೆ ಹದಿನೆಂಟುನೂರ ಒಂದು ಸಾವಿರ ಎಂಟುನೂರ ಇಪ್ಪತ್ತೆಂಟು ಪೋಸ್ಟ್ಗಳು ಖಾಲಿ ಇದ್ದವು. ಸೊ ದಯವಿಟ್ಟು ಯಾರ್ಯಾರೆಲ್ಲ ಮ್, ಇದು ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ ನೋಟಿಫಿಕೇಶನ್ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಇದನ್ನ ಕನ್ಸಿಟ್ಕೊಂಡು ಕೂತಿರ್ತೀರೋ, so S S L C ಮುಗಿಸಿದವರಾಗಿರ್ಬೋದು, I T I ಮುಗಿಸಿದವರಾಗಿರ್ಬೋದು, ಅದೇ ರೀತಿ ಹೆವಿ ವೆಹಿಕಲ್ ಲೈಸೆನ್ಸ್ ಇದ್ದವರು ಕೂಡ ಇಲ್ಲಿ ಅಪ್ಲೈ ಮಾಡ್ಬೋದು. ಸೊ ಇವು ಪೋಸ್ಟ್ಗಳಿಗೆ ಸೊ ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅನ್ಕೋತಿದ್ದೀರಲ್ಲ, ಸೊ ದಯವಿಟ್ಟು ಅಪ್ಲೈ ಮಾಡಿ. ಸೊ ಅದೇ ರೀತಿ ನೋಡೋದಾದ್ರೆ ಏನು ಅಂತಂತಂದ್ರೆ, ಈ ಇಲಾಖೆಯಲ್ಲಿ ಅಗ್ನಿಶಾಮಕ ಮತ್ತು ಆ, ಈ ಹುದ್ದೆಗೆ ಏನು ಮಾಡಿರ್ತಾರೆ ಅಂತಂದ್ರೆ, ಎಸ್ ಎಸ್ ಎಲ್ ಸಿ ಉತ್ತೀರ್ಣತೆ ಆಧಾರದ ಮೇಲೆಗೆ ನೇರ ನೇಮಕ ಮಾಡಿಕೊಳ್ಳುತ್ತಿದ್ದು. ಅದೇ ರೀತಿ ಏನು ಅಂತಂದ್ರೆ, ನೆಕ್ಸ್ಟ್ ಇದ್ರ ಸ್ಯಾಲ್ರಿ ಎಷ್ಟು ಇರುತ್ತೆ ಅಂತಂದ್ರೆ ಮೂವತ್ತೇಳು ಸಾವಿರದಿಂದ ಅಂದ್ರೆ ಎಪ್ಪತ್ತಾರು ಸಾವಿರವರೆಗೆ ಇರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ, ನೆಕ್ಸ್ಟ್ ಅಗ್ನಿಶಾಮಕ ಚಾಲಕ ಹುದ್ದೆಗೆ ಏನು ಅಂತಂತಂದ್ರೆ S S L C pass ಆಗಿರಬೇಕು. ಮತ್ತು ಅದೇ ರೀತಿ ಏನು ಅಂತಂದರೆ ಭಾರಿ ವಾಹನ ಚಾಲನಾ ಪರವಾನಗಿ ಅಂತಂತಂದರೆ ಹೆವಿ ವೆಹಿಕಲ್ ಲೈಸೆನ್ಸ್ ಇದ್ದರೆ ಸಾಕು. ಸೊ ನೇಮಕಾತಿ ಮಾಡಿಕೊಳ್ಳುತ್ತಿದ್ದು ನೇರ ನೇಮಕಾತಿ ಇರುತ್ತೆ. ಸೊ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ ಇವು ಎರಡು ಈ ಹುದ್ದೆಗಳಿಗೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದರೆ ಇದ್ರ ಸ್ಯಾಲ್ರಿ ಎಷ್ಟು ಅಂತಂದರೆ ನಲ್ವತ್ನಾಲ್ಕು ಸಾವಿರದಿಂದ ಸೊ ಎಂಬತ್ತ್ಮೂರು ಸಾವಿರದವರೆಗೂ ಇರುತ್ತೆ. ಸೊ ಎಂಬತ್ತ ನಾಲ್ಕು ಸಾವಿರಗೆ ಅಪ್ರಾಕ್ಸಿಮೇಟ್ಲಿ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂದರೆ ಚಾಲಕ ತಂತ್ರಜ್ಞ ಹುದ್ದೆಗಳಿಗೆ ಏನು ಅಂತಂತಂದರೆ ಎಸ್ ಎಸ್ ಎಲ್ ಸಿ ಆಗಲಿ I T I ಕೂಡ ಆಗಿರ್ಬೇಕು ಇದಕ್ಕೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದರೆ ಹೆವಿ ವೆಹಿಕಲ್ ಲೈಸೆನ್ಸ್ ಇದ್ದರೆ ಸಾಕು. ಸೊ ನೇರ ನೇಮಕಾತಿ ಇರುತ್ತೆ. ಸೊ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇರುತ್ತೆ ಇದು. ಸೊ ಯಾರ್ಯಾರೆಲ್ಲ ಅಪ್ಲೈ ಮಾಡ್ತೀರಲ್ಲ, ಸೊ ಇದ್ರ ಸ್ಯಾಲ್ರಿ ಬಂದ್ಬಿಟ್ಟು ಏನು ಅಂತಂದರೆ ನಲ್ವತ್ತ ನಾಲ್ಕು ಸಾವಿರದಿಂದ ಎಂಬತ್ತ್ಮೂರು ಸಾವಿರಗೆ ಇದು ಕೂಡ ಸೇಮ್ ಆಗಿದೆ. ಸೊ ಯಾರೆಲ್ಲ ಇದು ನೇರ ನೇಮಕಾತಿ ಆಗಿದ್ದು, ಸೊ ಯಾರೆಲ್ಲ ಎಸ್ ಎಸ್ ಎಲ್ ಸಿ ಮತ್ತು I T I ಆಗಿರ್ಬೋದು, ಮತ್ತು ಏನು ಅಂತಂತಂದರೆ ಹೆವಿ ವೆಹಿಕಲ್ ಲೈಸೆನ್ಸ್ ಇದ್ದವರು ಕೂಡ ಸೊ ಅಪ್ಲೈ ಮಾಡ್ಬೋದು. ಸೊ ಏನು ಅಂತಂತಂದರೆ ಸೊ ಮೊದಲೇ ಇವನ್ನೆಲ್ಲ ರೆಡಿಯಾಗಿ ಇಟ್ಕೊಳ್ಳಿ. ಇದು ಒಂದು ತಿಂಗಳಲ್ಲಿ ನೋಟಿಫಿಕೇಷನ್ ಆಗ್ಬೋದು ಅಂತ ಏನು ಅಂತಂತಂದರೆ ಇನ್ಫಾರ್ಮೇಷನ್ ಇದೆ. ಸೊ ಬೇಗ ಆದಷ್ಟು ಸೊ ಅಪ್ಲೈ ಮಾಡ್ಬೋದು. ಯಾರೆಲ್ಲ ಜಾಸ್ತಿ ಕಟ್ ಆಫ್ ಮಾರ್ಕ್ಸ್ ಮೇಲೆ ನಿಲ್ಲಿಸ್ತಾರೆ, ಸೊ ಕಟ್ ಆಫ್ ಜಾಸ್ತಿ ಯಾರು ತೊಗೊಂಡಿರ್ತಾರೆ, ಸೊ ಅವರಿಗೆ ಅಪ್ಲೈ ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ದಿರಲ್ಲ, ಸೊ ಅಪ್ಲೈ ಮಾಡಿ ನೋಟಿಫಿಕೇಷನ್ ಡೇಟ್ ಓಪನ್ ಆದ ತಕ್ಷಣ. ಇದೇ ರೀತಿ ಏನು ಅಂತಂತಂದರೆ ನೋಟಿಫಿಕೇಷನ್ ಅಪ್ಲೈ ಮಾಡೋದು ಏನು ಅಂತಂತಂದರೆ ಇದ್ರದ್ದು ನೆಕ್ಸ್ಟ್ ಅಪ್ಕಮಿಂಗ್ ಯಾವಾಗ ಅಂತಂದರೆ ಇದ್ರದ್ದು ಅಪ್ಲೈ ಅಂದರೆ ಆನ್ಲೈನ್ ಅಪ್ಲೈ ಲಿಂಕ್ ಓಪನ್ ಆಗೋ ಡೇಟ್ ಯಾವಾಗ ಅಂತಂದರೆ ನೆಕ್ಸ್ಟ್ ತಿಂಗಳಿಂದ ಶೂನ್ ಅಂದ್ರೆ ಅತಿ ಶೀಘ್ರದಲ್ಲಿ ಏನಾಗುತ್ತೆ ಸೊ ಬಿಡುಗಡೆ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಇದು ಏನು ಅಂತಂದರೆ ಸರ್ಕಾರ ಗೌರ್ಮೆಂಟಿಂದಾನೇ ಬಂದಿರೋದು. ಸೊ ಇಲ್ಲಿ ಗಮನಿಸಬೇಕಾಗಿದೆ ಏನು ಅಂತಂದರೆ ಇಲ್ಲಿ ನೋಡ್ಬೋದು ನೀವು ಏನು ಅಂತಂದರೆ ಇದು ಡಿಜಿಟಲಿ ಸೈನ್ ಆಗಿದೆ. ಯಾರು ಅಂತಂತಂದರೆ ಟಿ ಎನ್ ಶಿವಶಂಕರ ಕಡೆಯಿಂದ ಅವರಿಂದ. ಸೊ ಅವರು ಕರಡು ಇದು ಅನುಮೋದಿಸಲ್ಪಟ್ಟಿದೆ. ಸೊ ಹೀಗಾಗಿ ಇದ್ರದ್ದು ರಿಕ್ರೂಟ್ಮೆಂಟ್ ಬೇಗ ಆದಷ್ಟು ಇದನ್ನು ತೊಗೊಂಬರ್ತಾರೆ. ಸೊ ಇದನ್ನು ಸೊ ದಯವಿಟ್ಟು ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅನ್ಕೋತಿದ್ದೀರಾ, ಅಪ್ಲಿಕೇಶನ್ ಲಿಂಕ್ ಏನಾದರೂ ಬಿಟ್ಟರೆ ನಿಮಗೆ ಡೆಫಿನೆಟ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಇದು ಇರುತ್ತೆ, ಸೊ ದಯವಿಟ್ಟು ಇವಾಗಲೇ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಸೊ ಅವಾಗ ಬಂದ ತಕ್ಷಣ ಬೇಗ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ, ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much, ಧನ್ಯವಾದಗಳು. Love you all.